ನಾಟಕ ಸ್ವಪ್ನ ವಾಸವದತ್ತ. ಇದನ್ನು ಕೇಳಿದಾಗೆಲ್ಲ ನನಗೆ ಸ್ವಪ್ನ ವಾಸ್ತವದತ್ತ ಅಂತಲೇ ಓದ್ತಾ ಇದ್ದೆ ನಾನು. ಯಾಕೆಂದರೆ ಕನಸಿನಿಂದ ವಾಸ್ತವಕ್ಕೆ ಬರುವಂತಹ ಒಂದು ಪ್ರಕ್ರಿಯೆ ಥರ ಇದೆ ಇದೆ ಅನಿಸ್ತು. ಅದಕ್ಕಾಗಿ ಒಂದು ಸ್ವಪ್ನ ನೀಲ್ ಅನ್ನೋ ಒಂದು ಹುಡುಗ ಸದಾ ಕನಸು ಕಾಣ್ತಾ ಇರ್ತಾನೆ. ಅವನಿಗೆ ಜೀವನ ಅಂದರೆ ಏನು ಅಂತ ಗೊತ್ತಿರಲ್ಲ. ಅಂಥ ಒಬ್ಬ ಹುಡುಗನ್ನ ಅವನ ಗೆಳೆಯ ತನ್ನ ಆಟೋ ಕೊಟ್ಟು ನೈಟ್ ಡ್ರೈವಿಂಗ್ ಮಾಡು ಕೆಲವು ದಿನ, ಆವಾಗ ನಿನಗೆ ಜೀವನ ಏನು ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾನೆ. ಹೀಗೆ ಅವನು ಆಟೋ ತೆಗೆದು ತೆಗೆದುಕೊಂಡು ಹೋದಾಗ ನಡೆಯೋ ಅನೇಕ ಘಟನೆಗಳು, ಎಲ್ಲ ಕುತೂಹಲಕಾರಿ ಘಟನೆಗಳು ನಡೀತವೆ. ಅವನು ನೋಡುವಂಥ ವೇಶ್ಯೆ, ಒಬ್ಬ ಮುದುಕ, ಒಬ್ಬ ಶ್ರೀಮಂತ, ಒಬ್ಬ ಬಡವ, ಹೀಗೆ ಅನೇಕ ಸುಳ್ಳುಕಾರ ಎಲ್ಲರನ್ನೂ ನೋಡ್ತಾನೆ. ನೋಡಿದಾಗ ಅವನಿಗೆ ಅಬ್ಬಬ್ಬಾ ಎಂತೆಂಥ ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಮುಂಚೆ ಅವನು ಬಹಳ ಮುಗ್ಧನಾಗಿರ್ತಾನೆ. ಈ ಅನುಭವ ಮುಗಿಯೋ ಹೊತ್ತಿಗೆ ಅವನು ಅನೇಕ ವಿಷಯಗಳನ್ನ ಕಲ್ತ್ಕೋತಾನೆ. ಇದನ್ನು ಸ್ವಪ್ನ ವಾಸ್ತವದತ್ತ ಅಂತ ನಾನು ಹೆಸರು ಕೊಟ್ಟೆ. ಅದು ವಾಸವದತ್ತ, ಇದು ವಾಸ್ತವದತ್ತ. ಈ ಹೆಸರು ನೋಡಿ ಸುಮಾರು ಜನ ಇದೇನು ವಾಸವದತ್ತಾನೇ ಬರೆದಿದ್ದೀನಿ ಅಂದ್ಕೊಂಡಿದ್ದಾರೆ. ಭಾಸನಿಗೆ ಕೃತಜ್ಞತೆ ಹೇಳಬೇಕು ಇಂಥ ಒಂದು ಸುಂದರ ಹೆಸರು ನನಗೆ ಒಳದು ಹೊಳಸಿದ್ದಕ್ಕೆ. ಇದರಲ್ಲಿ ಇನ್ನೊಂದು ವಿಶೇಷ ಅಂದರೆ, ಇದು ದಿವಸಕ್ಕೊಂದು ಅಧ್ಯಾಯ ಬರೆದು ಇದನ್ನು ಪ್ರಕಟಿಸ್ತಾ ಇದ್ದೆ ಪ್ರತಿಲಿಪಿಯಲ್ಲಿ. ಪ್ರತಿಲಿಪಿಯವರು ಕೂಡ ಇಲ್ಲಿ ಧನ್ಯವಾದ ಹೇಳಬೇಕು. ಯಾಕೆಂದರೆ ನಾನು ಹೆಚ್ಚು ಕಡಿಮೆ ನನ್ನ ಎಲ್ಲ ಪುಸ್ತಕಗಳು ಪ್ರತಿಲಿಪಿಯಲ್ಲಿ ಧಾರಾವಾಹಿಯಾಗಿವೆ. ಯಾಕೆಂದರೆ ಪ್ರತಿಲಿಪಿಯಲ್ಲಿ ಇಂದು ಈ ಕ್ಷಣದಲ್ಲಿ ನನಗೆ ಮೂವತ್ತ್ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಓದುಗರಿದ್ದಾರೆ. ಇದು ನಾನು ಒಂದು ದಾಖಲೆ ಅಂತಲೇ ಅನ್ಕೋತೀನಿ. ಯಾಕೆಂದರೆ ನಾನು ಕೇವಲ ಕಾದಂಬರಿ ಬರೆದಿಲ್ಲ, ಅಂಕಣ ಬರೆದಿಲ್ಲ, ಅನುವಾದ ಬರೆದಿಲ್ಲ, ಕತೆಗಳು ಎಲ್ಲನೂ ಬರೆದಿರೋದ್ರಿಂದ ಇದು ನನಗೊಂದು ಖುಷಿ ಸಮಾಚಾರ. ಈ ಪ್ರತಿಲಿಪಿಯ ರಣಜಿತ್ ಸಿಂಹ ಅವರಿಗೆ ಮತ್ತು ಅಕ್ಷಯ್ ಬಾಳೆಗೆರೆ ಅವರು ಕೂಡ ಈ ಮೂಲಕ ನಾನು ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ನನಗೆ ಒಂದು ವೇದಿಕೆ ಸಿಕ್ತು. ಯಾವ ಪಬ್ ಯಾವ ಮ್ಯಾಗ್ಝಿನ್ಗೂ ಕೊಟ್ಟಿಲ್ಲ ನಾನು. ಆಮೇಲೆ ಯಾವುದೇ ಒಂದು ಪತ್ರಿಕೆಗೂ ಕೊಡದೆ ನೇರವಾಗಿ ಪ್ರಕಟಿಸ್ತಿರೋ ಪುಸ್ತಕಗಳಿವೆಲ್ಲ. ಸ್ವಪ್ನ ವಾಸ್ತವದತ್ತ ನನಗೆ ಬಹಳ ಇಷ್ಟವಾಗಿ ಬರೆದೆ. ನಮಸ್ಕಾರ.